Your persona is unmatchable, your look is unmatchable. <laughs> So ಈ ವೈಬ್ರೇಷನ್ ತುಂಬಾ ಹೇಳುತ್ತೆ ಸರ್ ನಿಮ್ಮ ಬಗ್ಗೆ. ಸೊ ಸುದೀಪ್ ಸರ್ ಬಗ್ಗೆ ಹೇಳೋಷ್ಟು ದೊಡ್ಡವ ನಾನಲ್ಲ, ಬಟ್ ಆದರೂ ಒಂದು ಒಂದು ಸ್ವಲ್ಪ ಸುದೀಪ್ ಸರ್ ಬಗ್ಗೆ ಹೇಳಬೇಕು ಅನ್ನಿಸ್ತಾ ಇದೆ. ಸುದೀಪ್ ಸರ್ ಬಗ್ಗೆ ಆ, ನಮಗೆ ಜ್ಞಾಪಕ ಬರೋದು ಅವ್ರದ್ದು performance, what a performer he is ಅಂತ. ಅವ್ರದ್ದು ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ಮಾಣಿಕ್ಯ ಸಿನಿಮಾ ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು, ಡಬಲ್ ಆಕ್ಟಿಂಗ್ ವಾಲಿದಲ್ಲಿ ಮಾಡಿರಲ್ಲ. ಸೊ ಅವ್ರದ್ದು ಪರ್ಫಾರ್ಮೆನ್ಸಿಗೆ ಎಲ್ಲರೂ fan. And what a disciplined actor he is. ಅಂದರೆ ಒಂದು ನಾರ್ಮಲ್ ಆಗಿ ಆ, ಒಂದು ಇಂಡಸ್ಟ್ರಿಲಿ ಆಕ್ಟರ್ಸ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ಅದೊಂದು ವ್ಯಕ್ತಿತ್ವ ಒಂದು ಉಳಿಸ್ಕೊಂತಾರಲ್ಲ, ಅದು ಬಹಳ ವಿರಳ. ಸೊ ಸುದೀಪ್ ಸರ್ ಇಂಡಿಯನ್ ಸಿನಿಮಾದಲ್ಲಿ ಆ ವ್ಯಕ್ತಿತ್ವ ಉಳಿಸ್ಕೊಂಡಿರೋದು ಒಂದು ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you again for gracing the event, sir. So ನಾನು ಒಂದು ಕೇಳ್ಪಟ್ಟಿರೋದು ಏನು ಅಂತಂದ್ರೆ, ಸುದೀಪ್ ಸರ್ ಯಾವ್ದಾನ ಒಂದು ಟೀಮ್ನ ಇಷ್ಟಪಟ್ಟರೆ ಅವರು ಅನ್ಕಂಡೀಷ್ನಲ್ ಸಪೋರ್ಟ್ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಾರ್ಮಲಿ ನಾವು ಕೇಳೋದು ಅಂತಂದ್ರೆ, ಯಾರನ್ನ ಸಪೋರ್ಟ್ ಕೊಟ್ರೆ there might be some conditions to it, like star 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 ಅಂತ. ಬಟ್ ಸುದೀಪ್ ಸರ್ ಬಗ್ಗೆ ನಾವು ಕೇಳಿರೋದು ಏನು ಅಂತಂದ್ರೆ, unconditional support for the team he likes. So that is what I heard, sir. ಮೊನ್ನೆ ನಿಮಗೆ ಸಿಗಕ್ಕೆ ಬರೋಕ್ಕಾಗಲಿಲ್ಲ. I wanted to meet you, but I was in Hyderabad, but glad that I meeting you today here in person. Thank you so much. ನಿಮ್ಮ ಪರ್ಫಾರ್ಮೆನ್ಸಿಗೆ ನನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಯದಾಗಿ ನಾನು ಏನು ಹೇಳಬೇಕು ಅಂತಂದರೆ, ಸೇಮ್ ನಿಮ್ಮ ನಿಮ್ಮ ಅನ್ಕಂಡೀಷ್ನಲ್ ಸಪೋರ್ಟು ನಮ್ಮ ದುಷ್ಯಂತಿಗೆ ಇರಬೇಕು. ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಿಮ್ಮದು ವಾಲಿ ಸಿನಿಮಾದಲ್ಲಿ ಡಬಲ್ ಆ್ಯಕ್ಟಿಂಗ್ ಇತ್ತು. ನಮ್ಮ ದುಷ್ಯಂತು ಮೊದಲನೇ ಆ್ಯಕ್ಟಿಂಗ್ ಮೊದಲನೇ ಸಿನಿಮಾದಲ್ಲಿ ನಾಲ್ಕು ಆ, ವ್ಯಕ್ತಿತ್ವ, ಅಂದರೆ ನಾಲ್ಕು ಡಿಫ್ರೆಂಟ್ ಆ್ಯಕ್ಟಿಂಗ್ ಸ್ಕಿಲ್ಸ್ಗಳು ಬಂದಿದೆ. And he has struggled a lot for doing all these things. So ನಿಮ್ಮ ಸಪೋರ್ಟ್, ಅನ್ಕಂಡೀಷನಲ್ ಸಪೋರ್ಟು ನಮ್ಮ ದುಷ್ಯಂತ್ ಮೇಲಿದ್ದು, ಅವರು ನಿಮ್ಮ ನಿಮ್ಮ ಇದರಲ್ಲಿ ಒಂದು ಸ್ವಲ್ಪ ಪರ್ಸೆಂಟೇಜ್ ನಿಮ್ಮ ಗುಣಗಳು ಇಲ್ಲ ನಿಮ್ಮ ಪರ್ಸೋನ ಒಂದು ಸ್ವಲ್ಪ ಅವ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು, I thank you everyone for coming here. ನನ್ನ.